ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ರಾಮನ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಇಂದು ನಾನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಂಟನೇ ತರಗತಿಯ ಅಧ್ಯಾಯ ಒಂದು ಭೂಮಿ ನಮ್ಮ ಜೀವಂತ ಗ್ರಹ ಸಿಲೆಬಸ್ನಲ್ಲಿ ಭೂಗೋಳಶಾಸ್ತ್ರದಲ್ಲಿ ಪ್ರಪ್ರಥಮ ಒಂದು ಟಾಪಿಕ್ ಅಂದರೆ ಭೂಮಿ ನಮ್ಮ ಜೀವಂತ ಗ್ರಹ ಅಂತಕ್ಕಂಥ ಟಾಪಿಕ್ ಇದೆ. ಭಾಳ ಕೇರ್ಫುಲ್ಲಾಗಿ ಭಾಳ ಇಂಟ್ರೆಸ್ಟ್ ಕೊಟ್ಟು ನೀವು ಕೇಳಿದವ್ರಿಗೆ ಮಾತ್ರ ಅಟೆಂಡ್ ಮಾಡೋಕ್ಕೆ ಸಾಧ್ಯ. ನಾನು ಇಲ್ಲಿ ಎರಡು ಅಥವಾ ಮೂರು ಮಾರ್ಕ್ಸ್ ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆಗಳೊಂದಿಗೆ ನಾನು ಈ ಪಾಠವನ್ನು ವಿವರಿಸ್ತಾ ಇದ್ದೀನಿ. ನಿಮಗೆ ಪ್ರಶ್ನೆಗಳನ್ನು ಕೊಟ್ಟ ಹಾಗಾಯಿತು, ಉತ್ತರಗಳನ್ನು ಕೂಡ ಹೇಗೆ ಬರಿಬೇಕು ಅಂತೇಳಿ ನಾನು ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಲಾಭ ಫ್ರೆಂಡ್ಸ್. ಓಕೆ ಓಕೆ ಆಗಿದೆ, ನನ್ನ ತರಗತಿಯನ್ನು ಆರಂಭ ಮಾಡ್ತಾನೆ. ಮೊದಲನೇದಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ, ಅಥವಾ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಂದ್ರೂ ಕೂಡ ನೀವು ಮಾಡೋಕ್ಕೆ ರೆಡಿ ಇರಬೇಕು. ನೋಡಿ, ಏನಿದೆ ಪ್ರಶ್ನೆ ಅಂದರೆ, ಭೂಮಿಯನ್ನು ಜೀವಂತ ಗ್ರಹ ಅಂತೇಳಿ ಕರಿತೀವಿ ಯಾಕೆ? ಯಾಕಪ್ಪ ಭೂಮಿಯನ್ನು ಜೀವಂತ ಗ್ರಹ ಅಂತೇಳಿ ಕರಿತೀವಿ? ಮೊದಲನೇದಾಗಿ ನಾವು ಹೇಳಬೇಕಂದ್ರೆ, ನಾವು ಭೂಮಿಯ ಮೇಲೆ ಜೀವಿಸ್ತಾ ಇದ್ದೀವಿ ಅಲ್ವಾ? ಇದು ಸೂರ್ಯನಿಂದ ಮೂರನೇ ಗ್ರಹ ಅಂತೇಳಿ ಹೇಳ್ತೀವಿ. ಅಷ್ಟೇ ಇಲ್ಲ, ಈ ಸೌರವ್ಯೂಹದಲ್ಲಿರ್ತಕ್ಕಂಥ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದಂತಹ ಗ್ರಹ. ಅಷ್ಟೇ ಅಲ್ಲ, ಈ ಭೂಮಿಯ ಮೇಲೆ ಎಲ್ಲ ಬಗೆಯ ಅಂದರೆ ಸಸ್ಯಗಳು, ಪ್ರಾಣಿ ಮತ್ತು ಮಾನವ ಜೀವಿಗಳಿಗೆ ಇದೊಂದು ವಾಸಸ್ಥಾನವಾಗಿದೆ. ಅಷ್ಟೇ ಅಲ್ಲ, ಹೀಗಾಗಿ ಭೂಮಿಯನ್ನು ನಾವು ಜೀವಂತ ಗ್ರಹ ಅಂತೇಳಿ ಕರಿತೀವಿ. ನೀವು ಎರಡು ಮಾರ್ಕ್ಸಿಗೆ ಕೇಳೋದು ಅಂದರೆ ಭಾಳ ಈಸಿಯಾಗಿ ಬರಿಬೋದು. ಏನಂತಂದರೆ, ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ, ಒನ್ ಪಾಯಿಂಟ್. ಭೂಮಿ ಎಲ್ಲ ಬಗೆಯ ಅಂದರೆ ಸಸ್ಯಗಳು, ಪ್ರಾಣಿ ಮತ್ತು ಮಾನವ ಜೀವಿಗಳಿಗೆ ವಾಸಸ್ಥಾನವಾಗಿದೆ. ಹಾಗಾಗಿ ಭೂಮಿಯನ್ನು ಜೀವಂತ ಗ್ರಹ ಅಂತೇಳಿ ಕರಿತೀವಿ. ಗೊತ್ತಾಯ್ತಾ? ಭೂಮಿಯನ್ನು ಇಷ್ಟೇ ಅಲ್ಲ, ಜೀವಂತ ಗ್ರಹ ಅಂತ ಅಷ್ಟೇ ಅಲ್ಲ ನಾವು ಕರೆಯೋದು. ಭೂಮಿಯನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ ನಾನು. ನೀಲಿ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ ಅಂತಲೂ ಕೂಡ ಕರಿತೀವಿ. ಯಾಕೆ ಅಂತಂದರೆ ಸೂರ್ಯನ ಮತ್ತು ಭೂಮಿಯ ನಡುವಿನ ಅನುಕೂಲಕರ ದೂರ, ಉಷ್ಣಾಂಶ, ಅನಿಲಗಳು, ವಾತಾವರಣ ಮತ್ತು ಜಲಚಕ್ರಗಳಾಗಿದ್ದಾವೆ ಇಲ್ಲಿ. ಹಾಗಾಗಿ ಇದನ್ನು ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ ಅಂತೇಳಿ ಎಂಬ ವಿವಿಧ ಹೆಸರಿನಿಂದ ನಾವು ಭೂಮಿಯನ್ನು ಕರಿತಾ ಇದ್ದೀವಿ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಇದು ಪ್ರಶ್ನೆ ಅರ್ಥ ಆಯಿತು ಅಂದ್ಕೊಳ್ತೀನಿ ನಾನು. ಉತ್ತರಾರ್ಧ ಗೋಳವನ್ನು ಉತ್ತರಾರ್ಧವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ? ಅರ್ಥ ಮಾಡ್ಕೊಳ್ರಿ. ಉತ್ತರಾರ್ಧ ಗೋಳ, ಉತ್ತರಾರ್ಧ ಗೋಳವನ್ನು ಏನಂತ ಕರೀತಾರೆ? ಭೂಪ್ರಧಾನ ಅಂದರೆ ಭೂಮಿಯಿಂದ ಆವೃತವಾದಂತಹ ಗೋಳ ಅಂತೇಳಿ ಕರೀತಾರೆ. ಅದೇ ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳವೆಂದು ಅಂತ ಕರೀತಾರೆ. ಯಾಕೆ ಈ ರೀತಿಯಾಗಿ ಯಾಕೆ ಕರೀತಾರೆ ಅಂದರೆ ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಉತ್ತರ ಗೋಳಾರ್ಧದಲ್ಲಿ ಶೇಕಡ ಅರವತ್ತು ಭಾಗದಷ್ಟು ಭೂಭಾಗ ಇದೆ, ಶೇಕಡ ನಲವತ್ತು ಭೂಭಾಗದಷ್ಟು ಜಲರಾಶಿ ಇದೆ. ಆದ್ರಿಂದ ಇದನ್ನ ಭೂಪ್ರಧಾನ ಗೋಳಾರ್ಧ ಅಂತೇಳಿ ಕರೀತಾರೆ. ಅಂದ್ರೆ ಭೂಭಾಗ ಹೆಚ್ಚಿದೆ, ಶೇಕಡ ಅರವತ್ತರಷ್ಟು ಭೂಭಾಗ ಇದೆ, ಶೇಕಡ ನಲವತ್ತರಷ್ಟು ಏನಿದೆ ಜಲರಾಶಿ ಇದೆ. ಹಾಗಾಗಿ ಉತ್ತರಾರ್ಧ ಗೋಳವನ್ನ ಜಲ ಭೂಪ್ರಧಾನ ಗೋಳ ಅಂತೇಳಿ ಕರಿತೀವಿ. ಹಾಗೇನೆ ದಕ್ಷಿಣಾರ್ಧ ಗೋಳದಲ್ಲಿ ಶೇಕಡ ಎಂಬತ್ತೊಂದರ ಭಾಗದಷ್ಟು ಜಲರಾಶಿ ಇದ್ದು ಶೇಕಡ ಹತ್ತೊಂಬತ್ತರಷ್ಟು ಭಾಗದಷ್ಟೇನಿದೆ ನೆಲಭಾಗ ಇರೋದ್ರಿಂದ ಇದನ್ನ ಜಲಪ್ರಧಾನ ಗೋಳಾರ್ಧ ಅಂತೇಳಿ ನಾವು ಕರಿತೀವಿ. ಗೊತ್ತಾಯ್ತಾ? ದಕ್ಷಿಣಾರ್ಧ ಗೋಳದಲ್ಲಿ ಜಲರಾಶಿ ಹೆಚ್ಚಾಗಿದೆ, ಶೇಕಡ ಎಂಬತ್ತೊಂದರಷ್ಟಿದೆ. ಹಾಗೇನೆ ಭೂಭಾಗ ಎಷ್ಟಿದೆ? ಶೇಕಡ ಹತ್ತೊಂಬತ್ತರಷ್ಟಿದೆ. ಹಾಗಾಗಿ ಇದನ್ನ ಜಲಪ್ರಧಾನ ಗೋಳಾರ್ಧ ಅಂತೇಳಿ ನಾವು ಕರಿತೀವಿ. ಹಾಗೇನೆ ಮುಂದಿನ ಪ್ರಶ್ನೆ ನೋಡೋಣ. ಅಕ್ಷಾಂಶಗಳು ಮತ್ತು ರೇಖಾಂಶಗಳ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ. ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಅಂದರೆ ಏನು? ಭಾಳ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಬೇಸಿಕಲಿ ನಾಲೆಜ್ ಇರಲೇಬೇಕು ಅಕ್ಷಾಂಶಗಳು ಮತ್ತು ರೇಖಾಂಶಗಳ ಬಗ್ಗೆ. ಏನಪ್ಪ ಅಂದರೆ ಒಂದು ಸಮಭಾಜಕ ವೃತ್ತ ಇದೆ ಅಂತ ತಿಳ್ಕೊಡ್ರಿ. ಒಂದು ಭೂಮಿಯ ಗೋಳಾರ್ಧ, ಇಲ್ಲಿ ಸಮಭಾಜಕ ವೃತ್ತ ಇದೆ. ಈ ಸಮಭಾಜ ವೃತ್ತಕ್ಕೆ ಸಮಾಂತರವಾಗಿ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಅಂತೇಳಿ ನಾವು ಕರಿತೀವಿ. ಈ ಸಮಭಾಜಕ ವೃತ್ತಕ್ಕೆ ಸಮಾಂತರವಾಗಿ ಹಿಂಗೆ ಎಳಿತಾ ಇರ್ತೀವಲ್ಲ, ಇದನ್ನು ನಾವೇನಂತ ಕರಿತೀವಿ? ಅಕ್ಷಾಂಶ ರೇಖೆಗಳು ಅಂತೇಳಿ ಕರಿತೀವಿ. ಅದೇ ಈ ಸಮಭಾಜಕ ವೃತ್ತವನ್ನು ಸಮಕೋನದಲ್ಲಿ ಛೇದಿಸಿ, ಈ ಸಮಭಾಜಕ ವೃತ್ತವನ್ನು ಸಮಕೋನದಲ್ಲಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವ ಸಂಧಿಸ್ತಕ್ಕಂತಹ ಕಾಲ್ಪನಿಕ ರೇಖೆಗಳನ್ನು ನಾವೇನಂತ ಕರಿತಾ ಇದ್ದೀವಿ ಇಲ್ಲಿ? ರೇಖಾಂಶಗಳು ಅಂತೇಳಿ ಕರಿತೀವಿ. ಇವು ನೆನ್ಪಿಟ್ಕೋಬೇಕು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಸ್ಥಾನಿಕ ವೇಳೆ ಮತ್ತು ಆದರ್ಶ ವೇಳೆ ಈ ಎರಡಕ್ಕೂ ಕೂಡ ಇರ್ತಕ್ಕಂಥ ವ್ಯತ್ಯಾಸಗಳೇನು? ಸ್ಥಾನಿಕ ವೇಳೆ ಅಂದ್ರೇನು, ಆದರ್ಶ ವೇಳೆ ಅಂದರೆ ಏನಪ್ಪ ಅಂದರೆ, ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸ್ತಕ್ಕಂತಹ ವೇಳೆಯನ್ನು ಸ್ಥಾನಿಕ ವೇಳೆ ಅಂತೇಳಿ ಕರಿತೀವಿ. ಅದೇ ಆದರ್ಶ ವೇಳೆ ಅಂದರೆ ಏನಪ್ಪ ಅಂದರೆ, ದೇಶದ ಮಧ್ಯದಲ್ಲಿ ಹಾದು ಹೋಗ್ತಕ್ಕಂಥ ರೇಖಾಂಶದ ಅಥವಾ ಅದರ ಮೇಲಿರ್ತಕ್ಕಂಥ ಪ್ರಮುಖ ನಗರದ ವೇಳೆಯನ್ನು ನಾವೇನಂತ ಕರಿತಾ ಇದ್ದೀವಿ? ಆದರ್ಶ ವೇಳೆ ಅಂತೇಳಿ ಕರಿತೀವಿ. ಭಾಳ ಇಂಪಾರ್ಟೆಂಟ್ ಪ್ರಶ್ನೆ. ಅಷ್ಟೆಲ್ಲ ಮತ್ತೇನು ವ್ಯತ್ಯಾಸ ಇದೆ ಇಲ್ಲಿ ಅಂದರೆ, ಸ್ಥಾನಿಕ ವೇಳೆಯು ಆ ಸ್ಥಳದ ಸ್ಥಳೀಯ ರೇಖಾಂಶವನ್ನು, ಅದರಲ್ಲೂ ಕೂಡ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸಿರುತ್ತೆ. ಆ ಸ್ಥಾನಿಕ ಸ್ಥಳದ ಸ್ಥಳೀಯ ಸ್ಥಾನಿಕ ಅಂತ ತಿಳ್ಕೊಬೇಕು ನೀವು, ಸ್ಥಳದ ಆ ಮಧ್ಯಾಹ್ನದ ರೇಖೆಯನ್ನು ಅದು ಆಧರಿಸುತ್ತೆ. ಆದರೆ ಇದು ಆ ದೇಶದ ಮಧ್ಯದಲ್ಲಿರ್ತಕ್ಕಂಥ ರೇಖಾಂಶವನ್ನು ಇದು ಅವಲಂಬಿಸಿರುತ್ತದೆ.
ಅಷ್ಟೇ ಅಲ್ಲ, ಮೂರನೇ ಒಂದು ವ್ಯತ್ಯಾಸವನ್ನು ನಾವು ನೋಡಿದಾಗ ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವುದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಾಗಿರುತ್ತದೆ. ಅದೇ ಈ ಮೂರನೇ ವ್ಯತ್ಯಾಸ ಇಲ್ಲಿ ಆದರ್ಶ ವೇಳೆಯಲ್ಲಿ ನೋಡೋದಾದರೆ ಆ ದೇಶದ ಮಧ್ಯದಲ್ಲಿರ್ತಕ್ಕಂಥ ರೇಖಾಂಶದ ವೇಳೆಯನ್ನೇ ಇಡೀ ದೇಶಕ್ಕೆ ಅನ್ವಯ ಆಗುತ್ತೆ. ಗೊತ್ತಾಯ್ತಾ? ಮಧ್ಯದಲ್ಲಿರುವ ರೇಖಾಂಶದ ವೇಳೆಯು ಇಡೀ ದೇಶಕ್ಕೆ ಅನ್ವಯ ಮಾಡಿಕೊಳ್ಳಲಾಗುತ್ತದೆ. ಹಾಗೆಯೇ ನಾಲ್ಕನೇ ವ್ಯತ್ಯಾಸವನ್ನು ನೋಡೋದಾದರೆ ಆ ಮಧ್ಯಾಹ್ನ ರೇಖೆ ಹಾದು ಹೋಗ್ತಕ್ಕಂಥ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಇರುತ್ತದೆ. ಆದರೆ ಇಲ್ಲಿ ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸ ಆಗ್ತಕ್ಕಂತಹ ಗೊಂದಲವನ್ನು ನಿವಾರಿಸಲು ಇಡೀ ದೇಶದಲ್ಲಿ ಏಕರೂಪದ ವೇಳೆಯನ್ನು ಅನುಸರಿಸುತ್ತವೆ. ಹಾಗೆಯೇ ಐದನೇ ಪ್ರಶ್ನೆ ನೋಡೋದಾದರೆ ಇಲ್ಲಿ ಸ್ಥಾನಿಕ ವೇಳೆಯಲ್ಲಿ ಎಲ್ಲ ರೇಖಾಂಶಗಳಲ್ಲಿಯೂ ಒಂದು ಸಮಯದಲ್ಲಿ ಒಂದೇ ವೇಳೆ ಇರುವುದಿಲ್ಲ. ಎಲ್ಲ ರೇಖಾಂಶಗಳಲ್ಲಿಯೂ ಒಂದೇ ಸಮಯದಲ್ಲಿ ಒಂದೇ ವೇಳೆ ಇರಂಗಿಲ್ಲ. ಆದ್ರಿಂದ ಇದನ್ನು ಸ್ಥಾನಿಕ ವೇಳೆ ಅಂತೇಳಿ ಕರಿತೀವಿ. ಆದರೆ ಇಲ್ಲಿ ಈ ವೇಳೆಯನ್ನು ದೇಶದ ಎಲ್ಲ ಭಾಗಗಳಲ್ಲೂ ಅನುಸರಿಸೋದ್ರಿಂದ ಇದನ್ನು ಒಂದು ಆದರ್ಶ ವೇಳೆ ಅಂತೇಳಿ ನಾವು ಕರಿತೀವಿ. ಇದ್ರ ಬಗ್ಗೆ ಬಹಳ ನೀವು ಫೋಕಸ್ ಕೊಡಬೇಕಾಗುತ್ತೆ. ಆದಷ್ಟು ಬೇಗ ಚೆನ್ನಾಗಿ ನೀವು ತಿಳ್ಕೊಳ್ರಿ. ನಂತರ ಮುಂದಿನ ಒಂದು ಪಾಯಿಂಟ್ ನೋಡೋಣ. ಈಗ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು ಅಂತ ಕೇಳಿದ್ದಾರೆ. ಏನಿದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂದರೆ, ಪ್ರಪಂಚವನ್ನೇ ಪ್ರದಕ್ಷಿಣೆ ಹಾಕುವ ಪ್ರಯಾಣಿಕರಿಗೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದಂತಹ ದಿಕ್ಕಿನಲ್ಲಿರುವ ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಸಂದರ್ಭಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ಳಬೇಕಾಗುತ್ತದೆ. ಇದನ್ನೇ ನಾವೇನಂತ ಕರಿತೀವಿ? ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ಕರಿತೀವಿ. ಅಂದರೆ ಇಲ್ಲಿ ಅರ್ಥ ಏನಪ್ಪ ಅಂದರೆ, ಪ್ರಪಂಚವನ್ನೇ ಆ ಪ್ರದಕ್ಷಿಣೆ ಹಾಕ್ತಕ್ಕಂತಹ ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾ ವಲಯದಿಂದಲೂ ಪರಿಹರಿಸಲಾಗುತ್ತದೆ. ಆದರೆ ಪ್ರಪಂಚದ ಸುತ್ತು ಸಂಚರಿಸ್ತಕ್ಕಂಥ ಪ್ರಯಾಣಿಕರಿಗೆ ವಾರದಲ್ಲಿನ ಹೇಳಿದ್ದಾರೆ ನೋಡಿ, ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಇರ್ತಕ್ಕಂಥ ಹೊಸ ಸಮಸ್ಯೆ ಎದುರಾಗುತ್ತೆ. ಸೊ ಅಂಥ ಹೊಸ ಸಮಸ್ಯೆ ಎದುರಾದಾಗ ಗ್ರೀನ್ವಿಚ್ ಆದ್ರಿಂದ ಏನು ಮಾಡುತ್ತಾರೆ ಅಂದರೆ, ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದಂತಹ ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು.
ತಮ್ಮ ಸಂದರ್ಭಕ್ಕೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅವ್ರು ಏನು ಮಾಡ್ತಾರೆ ಅಂದರೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸ್ಕೋಬೇಕಾಗುತ್ತೆ, ಸರಿಪಡಿಸ್ಕೋಬೇಕಾಗುತ್ತೆ. ಇಂತಹ ಒಂದು ರೇಖೆಯನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ನಾವು ಕರಿತೀವಿ. ಗೊತ್ತಾಯ್ತಾ? ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೂಡ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಇದನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ನಾವು ಕರಿತೀವಿ. ಓಕೆನಾ ಫ್ರೆಂಡ್ಸ್, ಇದು ಅರ್ಥ ಆಯಿತು ಅಂತೇಳಿ ನಾನು ಅಂದ್ಕೊಳ್ತೀನಿ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಪ್ರಮುಖ ಅಕ್ಷಾಂಶಗಳನ್ನು ಪಟ್ಟಿ ಮಾಡಿ. ಅಕ್ಷಾಂಶಗಳು ಭಾಳ ಇಂಪಾರ್ಟೆಂಟು, ನೆಗ್ಲಿಜೆನ್ಸಿ ಮಾಡೋ ಹಾಗೆ ಇಲ್ಲ. ಪ್ರಮುಖ ಅಕ್ಷಾಂಶಗಳು ಯಾವಿಲ್ಲಿ ಅಂದರೆ ಝೀರೋ ಡಿಗ್ರಿ ಅಕ್ಷಾಂಶವನ್ನು ಸಮಭಾಜಕ ವೃತ್ತವನ್ನಾಗಿ ಛೇದಿಸಲಾಗಿದೆ. ಇದಕ್ಕೆ ಸೊನ್ನೆ ಡಿಗ್ರಿ ಅಕ್ಷಾಂಶ ಅಂತೇಳಿ ನಾವು ಕರಿತೀವಿ. ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇದನ್ನು ಕರ್ಕಾಟಕ ಸಂಕ್ರಾಂತಿಯ ವೃತ್ತ ಅಂತೇಳಿ ನಾವು ಕರಿತೀವಿ. ಅದೇನೆ ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಮಕರ ಸಂಕ್ರಾಂತಿ ವೃತ್ತ ಅಂತೇಳಿ ಕರಿತೀವಿ. ಇದು ನೆನ್ಪಿಟ್ಕೊಳ್ಳಿ, ಟಿ ಇ ಟಿಯಲ್ಲಿ ಒಂದು ಎರಡು ಮೂರು ಟೈಮ್ ಕೇಳಿದ್ರು. ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಉತ್ತರ ಧ್ರುವ ವೃತ್ತ ಅಥವಾ ಆರ್ಕ್ಟಿಕ್ ವೃತ್ತ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ವೃತ್ತ ಅಥವಾ ಅಂಟಾರ್ಕ್ಟಿಕ್ ವೃತ್ತ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ತೊಂಬತ್ತು ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಉತ್ತರ ಅಕ್ಷಾಂಶವನ್ನು ಏನಂತ ಕರಿತೀವಿ ನಾವಿಲ್ಲಿ? ಉತ್ತರ ಧ್ರುವ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ತೊಂಬತ್ತು ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ಅಂತೇಳಿ ಕೂಡ ನಾವು ಕರಿತೀವಿ. ಇಷ್ಟೆಲ್ಲ ಆದಮೇಲೆ ಫ್ರೆಂಡ್ಸ್ ಇನ್ನೊಂದು ವಿಶೇಷ ಮಾಹಿತಿ ಏನಪ್ಪ ಅಂದರೆ ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂದರೆ ಈ ಎರಡು ಮಾರ್ಕ್ಸಿಗೆ ಕೇಳ್ಬೋದು. ವಿಶಿಷ್ಟ ಗ್ರಹ ಅಂದರೆ ಏನು ಅಂತೇಳಿ. ವಿಶಿಷ್ಟ ಗ್ರಹ ಅಂದರೆ ಏನಪ್ಪ ಅಂದರೆ ಸೌರವ್ಯೂಹದಲ್ಲಿ ಇರ್ತಕ್ಕಂತಹ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಭೂಮಿ ಎಲ್ಲ ಬಗೆಯ ಅಂದರೆ ಸಸ್ಯಗಳು, ಪ್ರಾಣಿ ಮತ್ತು ಮಾನವ ಜೀವಿಗಳಿಗೆ ವಾಸಸ್ಥಾನ ಆಗಿದೆ ಅಂತ ನಿಮಗೆ ಗೊತ್ತು. ಇದನ್ನು ನಾವು ವಿಶಿಷ್ಟ ಗ್ರಹ ಅಂತೇಳಿ ಕರಿತಾ ಇದ್ದೀವಿ, ಗೊತ್ತಾಯ್ತಾ? ಹಾಗೆಯೇ ಭೂಮ್ಯಾಕಾರ ಅಂತೇಳಿ ಹೇಳ್ತಾ ಇದ್ದೀವಿ. ಈ ಭೂಮ್ಯಾಕಾರ ಅಂದರೆ ಏನಪ್ಪ? ಭೂಮ್ಯಾಕಾರ ಅಂದರೆ ಏನಪ್ಪ ಅಂದರೆ ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದೆ. ನಿಮ್ಗೆ ಗೊತ್ತು, ಧ್ರುವ ಧ್ರುವ ಭಾಗ ಅಂತಂದರೆ ಇಲ್ಲಿ ಬರುತ್ತೆ, ಇದು ಧ್ರುವ ಭಾಗ. ಸೊ ಇಂತಹ ಭಾಗದಲ್ಲಿ ಭೂಮಿ ಏನಾಗಿದೆ? ಚಪ್ಪಟೆಯಾಗಿದೆ. ಸೊ ಈ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ ಅಂತೇಳಿ ಹೇಳ್ತಾ ಇದ್ದೀವಿ. ಇದು ಭೂಮಿಯು ಗೋಳಾಕಾರವಾಗಿರುವುದನ್ನು ಸ್ಪಷ್ಟಪಡಿಸುತ್ತೆ. ಇದನ್ನೇ ನಾವು ಭೂಮಿಯಾಕಾರ ಅಥವಾ ಭೂಮಿಯ ಆಕಾರ ಅಂತೇಳಿ ಕರಿತೀವಿ. ಮುಂದೆದು ಭೂಖಂಡಗಳು. ಭೂಮಿಯ ಮೇಲೆ ಅಥವಾ ಭೂಮಿಯ ನೆಲಭಾಗಗಳನ್ನು ಭೂಖಂಡಗಳಂತೇಳಿ ಕರೆಯಲಾಗುತ್ತೆ.
ಅದೇ ಭೂನೆಲ ಭಾಗವನ್ನು ಏಳು ಭೂಖಂಡಗಳಾಗಿ ವಿಂಗಡಿಸಲಾಗಿದೆ. ನಿಮಗೆ ಆ ಏಳು ಖಂಡಗಳು ಗೊತ್ತು ಅಂತ ನಾ ಅಂದ್ಕೊಳ್ತೀನಿ. ಸೊ ನಮ್ಮದು ಏಷ್ಯಾ ಖಂಡ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಾಗಿ ಪ್ರಧಾನ ರೇಖಾಂಶ ಏನಿದು? ಪ್ರಧಾನ ರೇಖಾಂಶ ಅಂದರೆ ಇಂಗ್ಲೆಂಡಿನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗ್ತಕ್ಕಂತಹ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತೇಳಿ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಇದನ್ನು ಝೀರೋ ಡಿಗ್ರಿ ಅಂತೇಳಿ ಇದನ್ನು ರೆಕಗ್ನೈಸ್ ಮಾಡಿದ್ದಾರೆ. ಭಾರತದ ಆದರ್ಶ ವೇಳೆ ಭಾರತದಲ್ಲಿ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ದೇಶದ ಅಥವಾ ಆದರ್ಶ ರೇಖಾಂಶವಂತ ಹೇಳ್ಬಿಟ್ಟು ಇದನ್ನು ನಿರ್ಧರಿಸಲಾಗಿದೆ. ಇದು ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರ್ತಕ್ಕಂತಹ ಅಲಹಾಬಾದ್ ನಗರದ ಮೇಲೆ ಮೂಲಕ ಇದು ಹಾದು ಹೋಗುತ್ತೆ. ಇದನ್ನು ನಾವೇನಂತ ಕರಿತಾ ಇದ್ದೀವಿ ಅಂದರೆ ಭಾರತದ ಆದರ್ಶ ವೇಳೆ. ಓಕೆ, ಇಷ್ಟು ನಾವು ಏನು ತಿಳ್ಕೊಂಡ್ವಿ ಅಂತಂದರೆ ಭೂಮಿ ನಮ್ಮ ಜೀವಂತ ಗ್ರಹದ ಬಗ್ಗೆ ನಾವು ಅಧ್ಯಯನ ಮಾಡಿದ್ವಿ. ಸೊ ಇಷ್ಟು ನಿಮಗೆ ಸಾಕಷ್ಟು ಮಾಹಿತಿಯನ್ನು ತಂದುಕೊಟ್ಟಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. ಭಾಳ ಚೆನ್ನಾಗಿ ಓದ್ಕೊಳ್ಳಿ. ಅದಲ್ದಂಗೆ ಇಲ್ಲಿ ಇನ್ನೊಂದು ಮೇನ್ ಪಾಯಿಂಟ್ ಅಂದರೆ ಸ್ವಲ್ಪ ರೇಖಾಂಶಗಳ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ. ತದನಂತರ ರೇಖಾಂಶಗಳ ಬಗ್ಗೆ ಅಧ್ಯಯನ ಮಾಡಿ ಆದ ನಂತರ ಪ್ರಮಾಣ ವೇಳೆ ಇದನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ. ಇಷ್ಟನ್ನು ನೋಡಿಕೊಂಡ್ರೆ ಸಾಕು, ಈ ಪಾಠ ನಿಮಗೆ ಕವರ್ ಆದಂಗೆ ಆಗುತ್ತೆ. ಇದು ಹೆಲ್ಪ್ಫುಲ್ ಅಂತೇಳಿ ತಿಳ್ಕೊಂಡು ನಾನು ಪ್ರಶ್ನೋತ್ತರಗಳನ್ನು ವಿವರಣೆಯೊಂದಿಗೆ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. Thanks for watching. Bye.